ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೇವರಿದ್ದಾರೆ ಅಂತ ನಂಬದ ಮೇಲೆ ಯಾವ ಕಾರಣಕ್ಕೂ ದೇವರನ್ನ ಬೈಯಕ್ ಹೋಗ್ಬಾರ್ದು, ದೇವರಿಲ್ಲ ಅಂತ ಅನ್ಕೊಳ್ಬಾರ್ದು. ದೇವರಿಲ್ಲ ಅಂತ ನಾವು ಪೂಜೆ ಮಾಡಿ, ವ್ರತ ಮಾಡಿ, ಹೋಮ ಮಾಡಿ, ಇನ್ನೇನೇನೋ ಮಾಡ್ಕೊಂಡು ಪಾರಾಯಣ ಮಾಡಿ ನಮ್ಮ ಕಷ್ಟಗಳಲ್ಲಿ ಅದು ಏನು ಪರಿಹಾರ ಸಿಗ್ಲಿಲ್ಲ, ನಮ್ಗೆ ಒಳ್ಳೇದಾಗ್ಲಿಲ್ಲ ಅಂದಿದ ತಕ್ಷಣ ನಾವು ದೇವ್ರಿಲ್ಲ ಅಂತ ಅಂದ್ಬಿಟ್ರೆ, ನಾವು ಪೂಜೆ ಮಾಡಲ್ಲ ಅಂತ ಅಂದ್ಬಿಟ್ರೆ, ನಾನ್ ನಿಲ್ಲಿಸ್ಬಿಡ್ತೀನಿ ಇದೆಲ್ಲ ವೇಸ್ಟ್ ಅಂತ ಅಂದ್ಬಿಟ್ರೆ ನಾವು ದೇವ್ರಿಗೆ ಮಾಡ್ತಕ್ಕಂತಹ ಅವಮಾನ. ಯಾಕಂದ್ರೆ ನಾವು ಚಿಂತೆ ಮಾಡ್ತಿರ್ಲಿಲ್ಲ. ದೇವ್ರಿದ್ದಾರೆ ಅಂತ ನಂಬದ ಮೇಲೆ ನಿಶ್ಚಿಂತರಾಗಿರ್ತಿದ್ವಿ. ದೇವ್ರು ನಮ್ ಜೊತೆ ಇದ್ದಾರೆ, ಒಂದ್ ಒಂದ್ಸಲ ನಾನ್ ನಂಬಿದ್ದೀನಿ ಅಂತಂದ್ಮೇಲೆ ನಾವು ನಿಶ್ಚಿಂತರಾಗಿರ್ಬೇಕು. ಚಿಂತೆ ಮಾಡೋ ಅವಶ್ಯಕತೆ ಇರ್ಲಿಲ್ಲ, ಭಯ ಅವಶ್ಯಕತೆ ಇರ್ಲಿಲ್ಲ, ಬೇಜಾರ್ ಮಾಡ್ಕೊಂಡು ಕುಗ್ಗೋ ಅವಶ್ಯಕತೆ ಇರ್ಲಿಲ್ಲ. ಇಲ್ಲ ಅಂತಂದ್ರೆ ನಾವು ಆ ರೀತಿ ಮಾಡ್ತಾ ಇದೀವಿ ಅಂತಂದ್ರೆ ದೇವರಿಗೆ ಅಪಚಾರ ಮಾಡ್ತಿದೀವಿ, ಅವಮಾನ ಮಾಡ್ತಿದೀವಿ. ಯಾಕಂದ್ರೆ ನಾವು ಅನ್ಕೊಳ್ಬೇಕು, ಪರಮಾತ್ಮ ನೀನು ನನ್ನನ್ನ ಹಾಲಲ್ಲಾದ್ರೂ ಹಾಕು, ನಾನು ಹಾಲಲ್ಲಿ ಕೆನೆ ಹಾಕ್ತೀನಿ, ನೀರಲ್ಲಾದ್ರೂ ಹಾಕು, ನಾನು ನೀರಲ್ಲಿ ಮೀನ್ ಹಾಕ್ತೀನಿ, ಬಿಸಿಲಲ್ಲಾದ್ರೂ ಒಣಗಿಸು, ನಾನು ಕೆಂಪಾಗ್ತೀನಿ, ನೆರಳಲ್ಲಾದ್ರೂ ಹಾಕು, ನಾನು ತಂಪಾಗಿರ್ತೀನಿ, ಆದ್ರೆ ನೀನು ನನ್ನ ಉಸಿರಾಗಿರು, ನಾನು ನಿನ್ನಲ್ಲಿ ಶರಣಾಗ್ತೀನಿ ಅನ್ನೋ ಭಾವ ಒಂದ್ ಇದ್ಬಿಟ್ಟಿದ್ರೆ ನಿಶ್ಚಿಂತತೆ ಬಂದ್ಬಿಡುತ್ತೆ. ಎಂತ ಸಂದರ್ಭದಲ್ಲೂ ನಾವು ದೇವರಿಲ್ಲ ಅಂತ ಚಿಂತೆ ಮಾಡಬಾರ್ದು, ಅದಾಗ್ಲಿಲ್ಲ ಇದಾಗ್ಲಿಲ್ಲ ಅಂತ ಕೊರಗಬಾರ್ದು. ದೇವರಿದ್ದಾರೆ ಅಂತ ನಂಬದ್ಮೇಲೆ ದೇವರಿದ್ದಾರೆ ಅಷ್ಟೇ ನಮ್ ಜೊತೆ, ಇನ್ನೊಂದು ಮಾತು ಇರಬಾರ್ದು. ಇದನ್ನ ಯೋಚನೆ ಮಾಡಿ ನೋಡಿ ಒಂದ್ಸಲ. ದೇವರಿದ್ದಾರೆ ಅಂತ ನಂಬದ್ಮೇಲೆ ನಾವು ಹಾಗಾದ್ರೆ ಇಷ್ಟು ದಿವಸ ಮಾಡ್ತಾ ಇರೋ ಪೂಜೆ, ದೇವಸ್ಥಾನಗಳಿಗೆ ಹೋಗಿದ್ದು, ಕ್ಷೇತ್ರಕ್ಕೂ ಹೋಗಿದ್ದು, ಹೋಮ ಮಾಡಿಸಿದ್ದು, ಸತ್ಯನಾರಾಯಣ ಪೂಜೆ ಮಾಡಿಸಿದ್ದು, ಅಭಿಷೇಕ ಮಾಡಿಸಿದ್ದು, ವೆಡ್ಡಿಂಗ್ ಆನಿವರ್ಸರಿನಲ್ಲಿ, ಹೋಮ್ ಬರ್ತ್ಡೇನಲ್ಲಿ, ಅದು ಬೇರೆ ಬೇರೆ ಸಂದರ್ಭಗಳಲ್ಲಿ, ವರ್ಷಕ್ಕೊಂದ್ಸಲ ಸಂಕ್ರಾಂತಿ, ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ನಾನಾ ರೀತಿಯ ಪೂಜೆಗಳನ್ನ ಮಾಡ್ತಕ್ಕಂಥದ್ದು, ಅರ್ಚಕರಿಗೆ ಕಾಲು ಮುಗಿತಕ್ಕಂಥದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಜಾತಕ ತೋರಿಸ್ತಕ್ಕಂಥದ್ದು, ಏನೆಲ್ಲ ಮಾಡ್ತಾ ಇರ್ತಾರೆ. ಎಷ್ಟೆಲ್ಲ ಮಾಡಿದ್ರು ದೇವ್ರಿಗೆ ಕರುಣೆ ಇಲ್ವಾ, ನಮ್ಗೆ ಯಾಕೆ ಕಷ್ಟ? ಒಂದ್ ಆರೋಗ್ಯ ಕೆಟ್ಟೋದ್ರೆ ದೇವ್ರನ್ನ ಬೈತಾರೆ, ದುಡ್ಡು ನಷ್ಟ ಆಯ್ತು ಅಂದ್ರೆ ದೇವ್ರನ್ನ ಬೈತಾರೆ, ಬೇಗ ಮದ್ವೆ ಆಗ್ಲಿಲ್ಲ ಅಂದ್ರೆ ದೇವ್ರು ಬೈತಾರೆ, ಉದ್ಯೋಗ ಸಿಗ್ಲಿಲ್ಲ ಅಂದ್ರೆ ಬೈತಾರೆ, ಆಕ್ಸಿಡೆಂಟ್ ಆಯ್ತು ಅಂದ್ರೆ ಬೈಕೊಂತಾರೆ, ಯಾರೋ ಅಸೂಯೆ ಪಟ್ರು ಅಥವಾ ಕೆಟ್ಟದಾಗಿ ನಿಂದಿಸ್ಬಿಟ್ರು, ಬೈದು ಬಿಟ್ರು ಅಂತಂದ್ರೆ ದೇವ್ರಿಲ್ಲ ಅಂತಂತಾರೆ, ನಮ್ಗೆ ಯಾಕೆ ಈ ತರ ಕಷ್ಟ ಅಂತಂತಾರೆ. ಒಂದೋ ಎರಡೋ ಇಷ್ಟವರೆಗೂ ನಾವು ಚೆನ್ನಾಗಿದ್ವಲ್ಲ, ಯಾವುದೋ ಒಂದು ಸಣ್ಣದ್ ಬರ್ತಾ ಇದೆ, ಅದನ್ನ ತಡ್ಕೊಂಡಿದ್ರೆ ಆಗ್ತಿತ್ತು. ಅದೆಲ್ಲ ಬರ್ದೇ ಇರುವಂತಹ ಮನುಷ್ಯ ಎಲ್ಲಾದ್ರೂ ಇದಾರ? ಬುದ್ಧ ಹೇಳ್ತಾರಲ್ಲ, ಸಾವು ಇಲ್ಲದ ಮನೆ ಎಲ್ಲಿದೆ ತೋರಿಸಿ ಅಂತ. ಮನುಷ್ಯ ಅಂತ ಹುಟ್ಟದ ಮೇಲೆ, ಈ ಪ್ರಾಣಿ ಜೀವ ಪಡ್ಕೊಂಡು ಬಂದ ಮೇಲೆ ಕಷ್ಟ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಅನ್ನೋದು ನಾವು ನೋಡ್ಕೊಳ್ಬೇಕಾಗುತ್ತೆ. ಕಷ್ಟ ಯಾವಾಗ ಬರುತ್ತೆ? ಹಾಸಿಗೆ ಇದ್ದಷ್ಟು ಕಾಲು ಚಾಚದೆ ಇರುವಾಗ.
ನಮ್ಗೆ ಅದು ಬೇಕು, ಇದು ಬೇಕು, ಅದಾಗ್ಬೇಕು, ಇದಾಗ್ಬೇಕು, ಎಲ್ಲರನ್ನು ನೋಡಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನಾವು ಸ್ಪರ್ಧೆಯಲ್ಲಿ ಬಿದ್ದಾಗ, ಇನ್ನೊಬ್ಬರನ್ನ ನೋಡಿ ನಮ್ಮನ್ನ ಹೋಲಿಸ್ಕೊಂಡಾಗ, ಇನ್ನೊಬ್ಬರ ಬಗ್ಗೆ ದೂರನ್ನ ಹೇಳಿದಾಗ ನಮ್ಗೆ ನಾನಾ ರೀತಿಯ ಕಷ್ಟಗಳು ಬರುತ್ತೆ. ದೇವರಿದ್ದಾರೆ ಅಂತ ಒಂದು ಸಲ ನಂಬದ ಮೇಲೆ ಇನ್ ಯಾವತ್ತೂ ಈ ಜೀವ ಇರೋವರೆಗೂ ದೇವರಿಲ್ಲ ಅನ್ನೋ ಮಾತು ಬರುತ್ತೆ. ಹೆಂಗಾದ್ರೂ ಇಟ್ಟಿರ್ಲಿ ದೇವ್ರು, ಏನಾದ್ರೂ ಮಾಡ್ತಿರ್ಲಿ, ನಮ್ ಕರ್ಮ ಅಂತ ಬೈಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ನರಳೋದು, ಕುಗ್ಗೋದು, ಅದನ್ನೇ ದೊಡ್ಡದಾಗಿ ಹೇಳ್ಕೊಳ್ಳೋದು, ಇದ್ಯಾವುದು ಮಾಡಬಾರ್ದು. ದೇವ್ರು ಹೆಂಗಿಟ್ಟಿರ್ತಾನೋ ಅದು ನಮ್ಮ ಯೋಗ. ನಾವು ಬದುಕುತ್ತಿದೀವಿ, ನಾವು ಜೊತೆ ಭಗವಂತ ಇದ್ದಾನೆ, ನಾವು ಚೆನ್ನಾಗೇ ಬದುಕ್ತೀವಿ, ದೇವ್ರು ಸದಾ ನಮ್ಮ ಜೊತೆ ಇದ್ದಾರೆ, ಪರವಾಗಿಲ್ಲ. ಇವತ್ತು ನಾವು ಪರಮಾನ್ನ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ತಿನ್ನೋ ರೀತಿನಲ್ಲಿ ಪರಮಾತ್ಮನ ಕೃಪೆ ಇದ್ದೇ ಇರುತ್ತೆ. ಅಥವಾ ಏನ್ ಕೊಟ್ರು ಅದೇ ಸತ್ಯ, ಅದೇ ಜೀವನ ಅಂತ ಹೇಳಿ ನಾವು ಸಮರ್ಪಿಸ್ಕೊಂಡ್ಬಿಟ್ರೆ ನಮ್ಮನ್ನ ಅನನ್ಯವಾಗಿ ಎಂತಹ ಒಂದು ಸ್ಥಿತಿನಲ್ಲೂ, ಯಾವ ಒಂದು ಪರಿಸ್ಥಿತಿನಲ್ಲೂ, ಎಲ್ಲ ಯಾವುದೇ ಜಾಗದಲ್ಲೂ ಒಂದೇ ನಾವು ನಂಬಿದೀವಿ, ದೇವರಿದ್ದಾರೆ ಅಷ್ಟೇ. ನಿಮ್ ಯಾರು ಅಲ್ಲಾಡಿಸಿದ್ರು ಅಲ್ಲಗಾಡಬಾರ್ದು, ಯಾರೇನಾದ್ರೂ ಅನ್ಕೊಳ್ಳಿ, ನಮ್ಗದ್ರ ಸುದ್ದಿ ಬೇಡ. ಇದು ಮಾಡಿ ನೋಡಿ, ಅದು ನಮಗ್ ಕಷ್ಟ ಅನ್ಸೋದಿಲ್ಲ, ಅದು ನಮ್ಮ ಯೋಗ, ನಮಗ್ ಬೇಕಾಗಿರೋದು ನಮಗ್ ಸಿಕ್ಕಿದೆ. ದೇವ್ರೇನ್ ಸುಮ್ನೆ ಕೂತಿಲ್ಲ. ನಾವ್ ಏನೇನ್ ಕರ್ಮ ಮಾಡ್ತೀವೋ ಹೇಳ್ತೀವಲ್ಲ, ಮುನ್ನ ಮಾಡಿದ ಕರ್ಮ ಯಾರ ತಾತನ ಗಂಟು, ನಾವ್ ಮಾಡ್ಕೊಂಡ್ ಬಂದಿರೋದು ನಾವೇ, ನಾವು ಮಾಡಿದ್ದು ಅಡಿಗೆನ ನಾವೇ ತಿನ್ಬೇಕು. ಹಾಗಾಗಿ ನಾವೇನ್ ಪಾಪ ಕರ್ಮಗಳನ್ನು ಮಾಡಿರ್ತೀವೋ, ಪುಣ್ಯ ಕರ್ಮಗಳನ್ನು ಮಾಡಿರ್ತೀವೋ, ಆ ಫಲ ನಮ್ಮ ಹತ್ರ ಇದ್ದೇ ಇರುತ್ತೆ. ಅದೆಲ್ಲವನ್ನ ಪಕ್ಕಕ್ಕಿಟ್ಟು ಇವಾಗ ನಮ್ಗೆ ಜೀವನ ಸಿಕ್ಕಿದೆ, ಮನುಷ್ಯ ಜನ್ಮ ಸಿಕ್ಕಿದೆ, ಇದ್ರಿಂದ ಒಳ್ಳೇದ್ ಮಾಡೋಣ, ಒಳ್ಳೇದ್ ಮಾಡ್ಕೊಳ್ಳೋಣ, ಒಳ್ಳೇದ್ ಮಾಡ್ತಾ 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 ಒಳ್ಳೇದ್ ಮಾಡ್ಕೊಳ್ಳೋಣ. ಕಷ್ಟಾನೂ ಶಾಶ್ವತ ಅಲ್ಲ, ಸುಖಾನೂ ಶಾಶ್ವತ ಅಲ್ಲ, ಎಲ್ಲ ಸ್ವಲ್ಪ ದಿವಸ. ಮಿಥ್ಯಾ ಜಗದ ಅಧಿಷ್ಠಾನ ಮುಕ್ತಿದ ಮುಕ್ತಿ ರೂಪಿಣಿ. ಅಶಾಶ್ವತವಾದ ಈ ಒಂದು ಜೀವನದಲ್ಲಿ ನಾವು ಬಾಡಿಗೆದಾರರಾಗಿ ಬಂದು ಏನೇನೋ ಕಷ್ಟ, ಏನೇನೋ ಬೇಜಾರು, ನೋವುಗಳನ್ನು ಪಡ್ಕೊಳ್ಳೋದಕ್ಕಿಂತ ನಮ್ಮ ಆಯಸ್ಸಿರೋವರೆಗೂ ನಾವು ಹೆಂಗಿದ್ರು ಬದುಕ್ತೀವಿ. ನಾವೆಲ್ಲ ವಿಶ್ವೇಶ್ವರಯ್ಯನವ್ರು ನೋಡಿಲ್ವಾ, ಅಬ್ದುಲ್ ಕಲಾಂ ಅವ್ರನ್ನ ನೋಡಿಲ್ವಾ? ಆ ಕಾಲದಲ್ಲೆಲ್ಲ ನಾವು ಅವರೆಲ್ಲ ಹೆಂಗ್ ಬದುಕಿದ್ರು, ಯಾವ ಸೌಲಭ್ಯ ಸೌಕರ್ಯಗಳು ಇಲ್ಲದೆ ಎಂತೆಂತಹ ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇದ್ರು, ದೇಶಕ್ಕೆ ಏನೆಲ್ಲ ಒಳ್ಳೇದನ್ನು ಮಾಡಿದ್ರು. ನಾವು ನಮ್ಮ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಕೊಳಕ್ಕಾಗಲ್ವ? ಅಂತಂತ ಕಷ್ಟಗಳನ್ನ ಎದುರಿಸ್ಕೊಂಡ್ ಬಂದ್ರು ಸಹ ನಾವು ಹನ್ನೊಂದನೇ ಶತಮಾನ, ನಾಲ್ಕನೇ ಶತಮಾನ ಪಂಪನ ಕಾಲದಲ್ಲಿ, ಬಸವಣ್ಣನ ಕಾಲದಲ್ಲಿ ನೋಡಿದಾಗ ಈ ತರದ ಒಂದು ಸೌಕರ್ಯವೇ ಇಲ್ಲಿ ಇರ್ಲಿಲ್ಲ. ಅವ್ರಿಗೆಲ್ಲ ಕಷ್ಟ ಅನಿಸ್ಲಿಲ್ವಾ? ನಾವು ಇದನ್ನೇ ಕಷ್ಟ ಅಂದ್ರೆ ಅವರೆಲ್ಲ ಇನ್ನೆಂತ ದೊಡ್ಡ ಕಷ್ಟವನ್ನ ಪಟ್ಟಿರ್ತಾರೆ. ಅವ್ರು ಯಾವತ್ತು ದೇವರನ್ನ ದೂಷಿಸ್ಲಿಲ್ವಲ್ಲ. ಅವರನ್ನ ಅವರು ನಂಬುದ್ರು, ಅವರ ಜ್ಞಾನವನ್ನ ನಂಬುದ್ರು, ಭಗವಂತನ ಅನುಗ್ರಹ ನಮ್ಮ ಜೊತೆ ಇದೆ, ಕಾಯಕವೇ ಕೈಲಾಸ ಅಂತ ಎಲ್ಲರೂ ಅನ್ಕೊಂಡು. ಮತ್ತೆ ನಮ್ಗೆ ಇಷ್ಟೆಲ್ಲ ಸೌಲಭ್ಯ ಸೌಕರ್ಯಗಳು, ಇಷ್ಟೆಲ್ಲ ಟೆಕ್ನಾಲಜಿ ಮುಂದಕ್ಕೆ ಹೋದ್ರು, ಅನುಕೂಲಗಳಿದ್ರು, ಕೂತ ಜಾಗಕ್ಕೆ ಎಲ್ಲವೂ ಬಂದ್ರು, ಕಷ್ಟ ಅಂತಂದ್ರೆ ನಮ್ದು ರಾಕ್ಷಸತ್ವ ಅಷ್ಟು ಬಿಟ್ರೆ ಇನ್ನೇನು ಅಲ್ಲ. ನಾವು ನಿಜವಾದ ಭಕ್ತರು ಅಲ್ಲವೇ ಅಲ್ಲ, ನಾವು ಒಳ್ಳೆಯವರಂತೂ ಅಲ್ಲವೇ ಅಲ್ಲ. ಒಳ್ಳೆಯವರಾದ್ರೆ ಹೇಗಿರುತ್ತೋ ಜೀವನ ಹಾಗೆ ಸ್ವೀಕಾರ ಮಾಡಿ, ಅದನ್ನ ಕಂಪ್ಲೇಂಟ್ ಮಾಡ್ಬೇಡಿ.
ಇದಕ್ಕೆ ಯಾರು ಕಾರಣ ಅಲ್ಲ, ಸ್ವತಃ ನಾವೇ ಕಾರಣ ಆಗಿರ್ತೀವಿ ಅನ್ನೋ ಒಂದು ಮಾತನ್ನ ಸದಾ ತಲೆಯಲ್ಲಿಟ್ಟು, ಒಳ್ಳೇದಾಗ್ಬೇಕಾ ಕೆಟ್ಟದಾಗ್ಬೇಕಾ? ಒಳ್ಳೇದಾಗ್ಬೇಕಂದ್ರೆ ಏನ್ ಮಾಡ್ಬೇಕು, ಕೆಟ್ಟದಾಗ್ಬೇಕಂದ್ರೆ ಏನ್ ಮಾಡ್ತಾ ಇದೀವಿ, ಏನ್ ಮಾಡಿದ್ದೀವಿ, ಆಗ್ಬೇಕಂದ್ರೆ ಏನಾದ್ರೂ ಮಾಡಿ, ಈಗ ಆಗ್ತಾ ಇದೆ ಅಂದ್ರೆ ಏನೋ ಮಾಡ್ಬಿಟ್ಟಿದೀವಿ. ಇದೆರಡಕ್ಕೂ ವ್ಯತ್ಯಾಸನ ತಿಳ್ಕೊಂಡ್ರೆ ನಮ್ಮಷ್ಟು ಸುಖ ಜೀವಿಗಳು ಇನ್ನೊಬ್ರು ಇರೋದಿಲ್ಲ.